ಕಾಮಿಡಿ ಕಿಲಾಡಿಗಳು ರಾಕೇಶ್ ಪೂಜಾರಿ ನಿಧನರಾಗುವ ಮುನ್ನ ನಟ ದರ್ಶನ್ ಅವರ ಬಗ್ಗೆ ಎಂತಹ ಮಾತು ಹೇಳಿದ್ದರು ಗೊತ್ತಾ? ಕೊನೆ ಕ್ಷಣದಲ್ಲಿ ದರ್ಶನ್ಗಾಗಿ ಮಾಡಿದ್ದೇನು ಅದರ ಸಂಪೂರ್ಣವಾಗಿ ನೋಡೋಣ ಬನ್ನಿ. ಕಾಮಿಡಿ ಕಿಲಾಡಿಗಳು ರಾಕೇಶ್ ಪೂಜಾರಿ ಒಂದು ಕನಸು ಕಂಡಿದ್ದರು. ಆ ಕನಸು ಈಡೇರಿದಾಗ ತುಂಬಾನೇ ಖುಷಿ ಪಟ್ಟಿದ್ದರು. ಅದನ್ನು ಅಷ್ಟೇ ಸುಂದರವಾಗಿಯೇ ಬರೆದುಕೊಂಡಿದ್ದರು. ಹಾಗೆಯೇ ಬರೆದ ಈ ಒಂದು ಪೋಸ್ಟ್ನಲ್ಲಿ ದರ್ಶನ್ ಬಗ್ಗೆನೇ ಬರೆದಿದ್ದರು. ಕಾಮಿಡಿ ಕಿಲಾಡಿಗಳು ವಿನ್ನರ್ ರಾಕೇಶ್ ಪೂಜಾರಿಗೂ ಒಂದು ಕನಸು ಇತ್ತು. ಆ ಕನಸು ಏನು ಗೊತ್ತೇ? ಒಮ್ಮೆಯಾದರೂ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರನ್ನ ಮೀಟ್ ಮಾಡಬೇಕು ಅನ್ನೋದೇ ಆಗಿತ್ತು. ಆ ಒಂದು ದಿನ ಬಂದೇ ಬಿಡ್ತು. 6 ಅಡಿ ದಾಸನ ಕಂಡು ರಾಕೇಶ್ ಥ್ರಿಲ್ ಆಗಿದ್ದರು. ಹೆಚ್ಚು ಹೈಟ್ ಇರದ ರಾಕೇಶ್ ಪೂಜಾರಿಯನ್ನ ದಾಸ ದರ್ಶನ್ ತಬ್ಬಿಕೊಂಡು ಗೌರವಿಸಿದರು. ಆ ದಿನ ರಾಕೇಶ್ ಖುಷಿಗೆ ಪಾರವೇ ಇರಲಿಲ್ಲ. ಆ ಒಂದು ಖುಷಿಯನ್ನ ಸಾಲುಗಳಲ್ಲೂ ರಾಕೇಶ್ ತುಂಬಾನೇ ಚೆನ್ನಾಗಿಯೇ ಬರೆದುಕೊಂಡಿದ್ದರು. ಬಾನೆತ್ತರದ ನಕ್ಷತ್ರವೇ ಬಳಿ ನಿಂತು ನಗೆ ಬೀರಿತು. ಹೌದು, ಈ ಸಾಲನ್ನ ರಾಕೇಶ್ ಪೂಜಾರಿ ಅವರೇ ಬರೆದಿದ್ದಾರೆ. ದರ್ಶನ್ ಭೇಟಿಯಾದ ಬಳಿಕ ರಾಕೇಶ್ ಮನದಲ್ಲಿ ಹುಟ್ಟಿದ ಸಾಲುಗಳು ಇವೆ. ಇದು ಇಲ್ಲಿಗೆ ನಿಲ್ಲೋದಿಲ್ಲ, ಅದು ಈ ರೀತಿ ಸಾಗುತ್ತದೆ. ನನಸಾಯಿತು ಬಹುಕಾಲದ ಕನಸು, ಬಾನೆತ್ತರದ ನಕ್ಷತ್ರವೇ ಬಳಿ ನಿಂತು ನಗೆ ಬೀರಿತು, ಮುದ್ದಾಡಿತು, ಕನಸಲ್ಲ ನನಸಿದು, ಮರೆಯದ ನೆನಪಿದು ಎನ್ನುವ ಭಾವುಕ ಸಾಲುಗಳನ್ನು ಬರೆದುಕೊಂಡಿದ್ದರು. ರಾಕೇಶ್ ನಿಧನದ ಸುದ್ದಿ ತಿಳಿದು ದರ್ಶನ್ ಅವರು ಕೂಡ ಆಪ್ತರ ಬಳಿ ಕಣ್ಣೀರು ಹಾಕಿದ್ದಾರಂತೆ. ನಟ ದರ್ಶನ್ ಅವರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ.